ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು Ford Figo ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳಿಸಿದ್ದೀನಿ, ಹೇಳಿ.
ಎಷ್ಟು ಮಾಡಲ್ ಇತ್ತು ಗಾಡಿ?
ಟೂ ತೌಸಂಡ್ ಲೆವೆನ್ ಮಾಡಲು ಸರ್.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ ಇದು?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಎಲ್ಲ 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 ರನ್ನಿಂಗ್ ಇದೆ.
ಈ ವೆಹಿಕಲ್ ಮೇಲೆ ಲೋನ್ ಏನಿಲ್ಲ ಅಲ್ಲ?
ವೆಹಿಕಲ್ ಮೇಲೆ ಲೋನ್ ಏನಿಲ್ಲ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಎ ಸಿ, ಪವರ್ ಸ್ಟೇರಿಂಗು, two door power window.
ಹಾಂ. ಹಾಂ. Front power window ಬರ್ತದಲ್ಲ?
ಹಾ, ಬ್ಯಾಕ್ ವೈಪರ್.
ಬ್ಯಾಕ್ ವೈಫರ್ ಐತೆ. ಇದು ಡೀಸೆಲ್ ಪೆಟ್ರೋಲ್ ಗಾಡಿ ಇದು? Diesel vehicle?
Diesel sir, diesel.
Diesel vehicle.
ಹಾ.
ಮೈಲೇಜ್ ಬರ್ತದಲ್ಲ ಚೆನ್ನಾಗಿ ಗಾಡಿ ಇದು?
ಹ್ಞೂ ಸರ್, ಬರುತ್ತೆ, ಇಪ್ಪತ್ತೆರಡು ಬರುತ್ತೆ ಸರ್.
ಇಪ್ಪತ್ತೈದು ಕೊಡ್ತದೆ.
ಹ್ಮ್.
ಮತ್ತೆ ಬಾಡಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಫೀಗೋದಲ್ಲಿ?
ಎಲ್ಲ ಎಲ್ಲ ಚೆನ್ನಾಗುತ್ತೆ.
ಫೋರ್ಡ್.
ಹ್ಮ್.
ಟೈರ್ಗಳು ಬೈ ಇದು?
ನಾಲ್ಕು ಹೊಸ ಟೈರು.
ನೀವು ಟೈರ್ ಹಾಕ್ಸಿದ್ರಾ?
ಹ್ಮ್.
ಮ್ಯೂಸಿಕ್ ಪ್ಲೇಯರ್ ಈ ಥರ ಇದೆಯಾ ಒಳಗಡೆ?
ಹಾ, ಸಿಸ್ಟಮ್ ಐತೆ.
ಸಿಸ್ಟಮ್
ಸಿಸ್ಟಮ್ ಕಂಪ್ನಿದ ಬರುತ್ತು.
ಕಂಪ್ನಿಯಿಂದ ಇದೆಯಾ?
ಹ್ಮ್.
ಲೊಕೇಶನ್ ಎಲ್ಲಿದೆ ಬೈ ಗಾಡಿ ಇದು?
ಮಾಮೂಲಿ ಸಾತಗಳ್ಳಿ ಡಿಪೋ, ಮೈಸೂರು.
ಮೈಸೂರು ಸಾತಗಳ್ಳಿ ಡಿಪೋ.
ಹ್ಮ್.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಬ ಇದಕ್ಕೆ ಒಂದ್ ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದೀವಿ.
ಹಾಂ.
Vehicles Dealer ಚಾನಲ್ ಕಡೆಯಿಂದ ಬಂದ್ರೆ, ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಫೈನಲ್ ಅಂದ್ರೆ ಒನ್ ಸಿಕ್ಸ್ಟಿ ಫೈವ್ ಕೊಡ್ತೀನಿ ಸರ್.
ಹಾಂ. ಹಾಂ. ಒಂದ್ ಇಪ್ಪತ್ತು ಸಾವಿರ ಬಿಟ್ಕೊಡ್ತೀರಾ?
ಹಾ.
ನಮ್ಮ ಕಡೆಯಿಂದ ಬಂದ್ರೆ?
ಹಾ.
ಒಂದ್ ಲಕ್ಷ ಅರವತ್ತೈದು ಸಾವಿರ ಫೈನಲ್ ಮಾಡ್ತೀರಾ?
ಹ್ಮ್.
ಇವಾಗ ಹೇಳ್ತಿರೋದು ಒಂದ್ ಲಕ್ಷ ಎಂಬತ್ತೈದು ಸಾವಿರ ಅಲ್ಲ?
ಹಾ.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದ್ ಇಪ್ಪತ್ತು ಬಿಟ್ಟು ಒಂದು ಅರವತ್ತೈದು ಕೊಡ್ತೀರಾ ಫೈನಲ್?
ಹ್ಮ್.
ಮಾಡಲ್ ಎಷ್ಟಂದ್ರೆ ಇದು?
Two thousand eleven, second owner.
Eleven, second owner. Okay, update ಮಾಡ್ತೀವಿ ಗಾಡಿನ.
ಮಾಡಿ.
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಬಾ.